ಯೋಗ ಹಠ ವಿವರಣೆ ಎಂಬುದನ್ನು ತಿಳ್ಕೊಳ್ಳೋಣ. ಯೋಗ ಹಠ ವಿವರಣೆ. ಹ ಕಾರೇಣೋಚ್ಚತೆ ಸೂರ್ಯ, ಠ ಕಾರಚಂದ್ರ ಸೂಚಕ, ಚಂದ್ರ ಸೂರ್ಯ ಸಮಾಭೂತೆ ಹಠಯೋಗ ವಿಧೇಯತೆ. ಸಂಸ್ಕೃತದಲ್ಲಿ ಬಂದಾಗ ಎಲ್ಲ ಸಂಸ್ಕೃತ ನೋಡ್ರಿ, ಸಂಸ್ಕೃತ ಅದು ವೆರಿ ಡಿಫಿಕಲ್ಟ್ ಲ್ಯಾಂಗ್ವೇಜ್ ಆಯಿತಾ. ಯಾವುದು ಡಿಫಿಕಲ್ಟ್ ಅಲ್ಲ, ನಾವು ಕಲಿಯುವ ಆಸಕ್ತಿ ಇದ್ದರೆ ಪ್ರತಿಯೊಂದು ನಮಗೆ ಈಸಿ ಆಗುತ್ತದೆ. ಸಂಸ್ಕೃತದಲ್ಲಿ ಹ ಮತ್ತು ಠ ಅಕ್ಷರಗಳ ಮಿಲನದಿಂದ ಉಂಟಾಗಿರುವ ಪದ ಹಠ. ಹ ಎಂದರೆ ಸೂರ್ಯ, ಠ ಎಂದರೆ ಚಂದ್ರ. ನಾವೆಲ್ಲ ಕರ್ತೀರಲ್ರಿ, ಸೂರ್ಯ ಚಂದ್ರ. ಹ ಠ ಎಂಬ ಅರ್ಥ ಬರುವುದು ಇದಕ್ಕೆ. ಹಠ ಎನ್ನುವುದು ಎಂಬ ಪದಕ್ಕೆ ಸೂರ್ಯ ಚಂದ್ರ ಎಂಬ ಪದ ಅರ್ಥ ಬರುತ್ತದೆ. ಯುಜ್ ಎನ್ನುವ ಧಾತುವಿನಿಂದ ಬಂದಿರುವ ಪದ ಇದು. ಯುಜ್ ಎಂಬ ಧಾತುವಿನಿಂದ ಬಂದಿರುವ ಪದ. ಯೋಗ ಯೋಗ ಎಂದರೆ ಮಿಲನ, ಶರೀರವು ಮನಸ್ಸಿನಲ್ಲಿನ ಜೊತೆ ಏಕವಾಗುವುದು, ಅದೇ ಯೋಗ. ಮನಸ್ಸಿನ ಜೊತೆಗೆ ಏಕವಾಗುವುದು, ಅದನ್ನೇ ಯೋಗ ಎನ್ನುತ್ತೇವೆ. ಆತ್ಮ ಪರಮಾತ್ಮಗಳ ಭೇಟಿಯೇ ಯೋಗ, ಹಠ ಯೋಗ ಸಾಧನೆ, ರಾಜಯೋಗ ಸಾಧನೆಗೆ ಸೋಪಾನ ಅಂದರೆ ಮೋಕ್ಷ ಸಾಧನೆಗೆ ಶರೀರವನ್ನು ಮನಸ್ಸನ್ನು ಸಿದ್ಧಪಡಿಸಲು ಮಾಡುವ ಸಾಧನೆಯೇ ಹಠ ಯೋಗ. ಅರ್ಥ ಆಯ್ತಾ? ಆತ್ಮ ಪರಮಾತ್ಮಗಳ ಭೇಟಿಯೇ, ಆತ್ಮ ಪರಮಾತ್ಮಗಳನ್ನು ಭೇಟಿ ಆಗುವುದನ್ನೇ ನಾವು ಯೋಗ, ಹಠ ಯೋಗ ಸಾಧನೆ, ರಾಜಯೋಗ ಸಾಧನೆ. ಸೋಪಾನ ಅಂದರೆ ಮೋಕ್ಷ ಸಾಧನೆ. ಮೋಕ್ಷ ಸಾಧನೆಗೆ ಶರೀರವನ್ನು ಮನಸ್ಸನ್ನು ಸಿದ್ಧಪಡಿಸಲು ಮಾಡುವ ಸಾಧನೆಯೇ ಹಠಯೋಗ. ನಾವು ಸಾಧನೆಯಲ್ಲಿ ಶರೀರವನ್ನು ಒಂದು ಹಿಡಿತದಲ್ಲಿಟ್ಟುಕೊಂಡು ಸಾಧನೆ ಮಾಡ್ತಾ ಇದ್ದರೆ ಒಂದು ಮೋಕ್ಷಕ್ಕೆ ಹೋಗುತ್ತೇವೆ. ಮನಸ್ಸೊಂದು ಕಾನ್ಸಂಟ್ರೇಷನ್, ಏಕಾಗ್ರತೆಯನ್ನು ಇಟ್ಕೊಂಡು ಅದನ್ನು ಸಿದ್ಧಪಡಿಸಿಕೊಂಡು ಸಾಧನೆಯಲ್ಲಿ ಕೂತಿರೋದನ್ನು ಹಠಯೋಗ. ಯೋಗಶಾಸ್ತ್ರದ ಪ್ರಕಾರ ಏನಂದರೆ, ಮಾನವನ ಶರೀರದಲ್ಲಿ 72 ಲಕ್ಷ ನಾಡಿಗಳು ತಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತದೆ. 72 ಲಕ್ಷ ನಾಡಿಗಳು ತಮ್ಮ ತಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತದೆ.
ಅರ್ಥ ಆಯ್ತಾ? ಅದೇ ರೀತಿಯಾಗಿ ಇನ್ನು ನಾವು ನೋಡ್ಕೊಳ್ಳೋಕ್ಕಾದ್ರೆ ನೋಡ್ರಿ, ಹಗಲು ರಾತ್ರಿಗಳಲ್ಲಿ ಲೋಕವನ್ನು ಪ್ರಕಾಶಮಾನಗೊಳಿಸುವುದು ಸೂರ್ಯಚಂದ್ರರೇ. ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ, ಆಯಿತಾ? ನೋಡ್ರಿ, ಹಗಲು ರಾತ್ರಿಗಳಲ್ಲಿ ನಿಜಾನೇ ಅಂದರೆ ನಮ್ಮ ಬ್ರಹ್ಮಾಂಡ ಎಲ್ಲಿಗಿದೆ, ಯಾವುದು ಎಲ್ಲಿ ಜಾಸ್ತಿ ಇದೆ, ಆಯಿತಾ? ಎಲ್ಲಿಗೆ ಬ್ರಹ್ಮಾಂಡ ಎಲ್ಲಿಗೆ ಕೊನೆ ಅಂತ ಯಾರಿಗೂ ಗೊತ್ತಿಲ್ಲ. ಬ್ರಹ್ಮಾಂಡ ಎಲ್ಲಿಗಂತ ಗೊತ್ತಿಲ್ಲ. ಆದರೆ ನಮ್ಮ ಸೌರಮಂಡಲ ಈ ಬ್ರಹ್ಮಾಂಡದಲ್ಲಿ ಎಲ್ಲ ಇದು ಮಾಡಿಕೊಂಡ್ರೆ, ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ, ನಾವು ಎಲ್ಲಿಂದ ನೋಡ್ತೀವಲ್ಲ ನಕ್ಷತ್ರ ಇಷ್ಟಿಷ್ಟು ಚಿಕ್ಕ ಚಿಕ್ಕದಾಗಿ ಕಾಣಿಸೋದಲ್ಲ, ಅಷ್ಟಿರೋದೇ ನಮ್ಮ ಒಂದು ಸೌರಮಂಡಲ. ಮಿಲ್ಕಿ ವೇ ಜಾಸ್ತಿ ಇದೆ, ಆಯಿತಾ? ನಮ್ಮ ಬ್ರಹ್ಮಾಂಡದಲ್ಲಿ ಎಷ್ಟೋ ಸೌರಮಂಡಲಗಳು ಇಂಥ ಜಾಸ್ತಿ ಇದೆ. ಇರಲಿ, ಅದ್ರ ಬೇಕಾಗಿಲ್ಲ. ಆದರೆ ಇವಾಗ ನಮ್ಮ ಸೌರಮಂಡಲ ಹಗಲು ರಾತ್ರಿ ಲೋಕವನ್ನು ಪ್ರಕಾಶಮಾನಗೊಳಿಸುವುದು, ನಮಗೆ ಬೆಳಕವನ್ನು ಕೊಡುವುದು ಸೂರ್ಯ ಚಂದ್ರಗಳಲ್ಲ. ಸಕಲ ಚರಾಚರ ಜೀವಿಗಳಿಗೆ ಪ್ರಾಣಶಕ್ತಿ ಪ್ರದಾತರು ಎನಿಸಿರುವವರು, ನಾವು ನೆನಪಿಗೆ ಆರೋಗ್ಯಕ್ಕೆ ಕಾರಣವಾದವರು ಸೂರ್ಯಚಂದ್ರರು. ಅರ್ಥ ಆಯ್ತಾ? ಮನುಷ್ಯನ ಬಲ ನಾಸಿಕ ರಂಧ್ರ ಸೂರ್ಯ ನಾಡಿ, ಎಡನಾಸಿಕ ರಂಧ್ರ ಚಂದ್ರನಾಡಿಯನ್ನು ಹೊಂದಿದೆ ಎಂದು ಯೋಗಶಾಸ್ತ್ರವು ತಿಳಿಸಿ ಹೇಳಿದೆ. ಸೂರ್ಯಚಂದ್ರರ ನಾಡಿಗಳಲ್ಲಿ ಪಿಂಗಳ ಇಡ ನಾಡಿಗಳು ಎಂದು ಕರೆಸಿಕೊಂಡಿದೆ, ಆಯಿತಾ? ಕರೆಸಿಕೊಂಡಿದೆ. ಈ ನಾಡಿಗಳ ಮೂಲಕ ತಮ್ಮ ಶರೀರದಲ್ಲಿ ಪ್ರವಹಿಸುವ ಶೀತೋಷ್ಣ ಶಕ್ತಿಗಳ, ಆಯಿತಾ, ಸಮನ್ವಯವನ್ನು ಗೊಳಿಸಿ ಸುಷುಮ್ನ ನಾಡಿಗಳನ್ನು ಉತ್ತೇಜನಗೊಳಿಸಲು ಸಹಕಾರ ನೀಡುವ ವಿಧದ, ಆಯಿತಾ, ಸಾಧನೆಗಳಿಂದ ಹಠಯೋಗ ಉದ್ಭವವಾಗುತ್ತದೆ, ಅರಿತಾಗುತ್ತದೆ ಏನ್ರಿ? ಮತ್ತೆ ಇನ್ನು ಮತ್ತೆ ಇಷ್ಟೇ ಅಲ್ಲ, ಯೋಗದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಇನ್ನೂ ಜಾಸ್ತಿ ಇದೆ, ಆಯಿತಾ? ಬೆನ್ನು ಹುರಿಗೆ ಬಲಗಡೆ ಪಿಂಗಲನಾಡಿ, ಎಡಗಡೆ ಇಡಾನಾಡಿ ಇರುತ್ತದೆ. ಬೆನ್ನು ಹುರಿಗೆ ಬಲಗಡೆ ಪಿಂಗಲನಾಡಿ, ಎಡಗಡೆ ಇಡಾನಾಡಿ ಇರುತ್ತದೆ, ಆಯಿತಾ? ಬೆನ್ನು ಮೂಲೆ ನಡುವೆ ಇರುವ ಕಾಲುವೆಯಂತಹ ಜಾಗ ಸುಷುಮ್ನ. ಈ ಕಾಲುವೆಯ ಕೆಳಗೆ ಕೊನೆಯ ಕುಂಡಲಿನಿ ಚಕ್ರವು ಇರುತ್ತದೆ. ನಮ್ಮ ಗುರುಗಳು ಆವಾಗ ಎಲ್ಲ ಅವ್ರು ನೀಡ್ತಾ ಇರ್ತಾರೆ ಗುರುಗಳಿಗೆ. ನೋಡಿ, ಮೂಲಾಧಾರ ಚಕ್ರ, ಸಪ್ತ ಚಕ್ರಗಳ ಬಗ್ಗೆ ನಮ್ಮ ಗುರುಗಳು ಅನೇಕ ವಿಡಿಯೋಗಳನ್ನು ಮಾಡಿದ್ದಾರೆ. ಪ್ರತಿಯೊಂದು ಮೂಲ ನೋಡಿ, ಅವರು ಏನು ಆನ್ಲೈನ್ ಕ್ಲಾಸ್ ಬಂದರೆ ಡೀಟೇಲ್ಸಾಗಿ ಹೇಳ್ತೀವಿ ಅಂತ ಅವರು ಏನು ಮಾಮೂಲಿ ವಿಡಿಯೋಗಳಲ್ಲಿ ಅವರು ಇನ್ಫಾರ್ಮೇಷನ್ ಕೊಟ್ಟವ್ರೆ ಇದರ ಬಗ್ಗೆ. ಏನಂತಂದರೆ, ಬೆನ್ನುಹುರಿಗೆ ಬಲಗಡೆ ಪಿಂಗಲ ನಾಡಿ, ಎಡಗಡೆ ಇಡಾನಾಡಿ ಇರುತ್ತದೆ. ಬೆನ್ನುಮೂಳೆ ನಡುವೆ ಇರುವ ಕಾಲುವೆಯಂತಹ ಜಾಗ ಸುಷುಮ್ನ ಹಾಗೂ ಕಾಲುವೆಯ ಕೆಳಗೆ ಕೊನೆಯ ಕುಂಡಲಿನಿ ಚಕ್ರವಿರುತ್ತದೆ. ಸಾಮಾನ್ಯರಲ್ಲಿ ಸುಷುಮ್ನದ ಕೆಳಗೆ ತುದಿ ಮುಚ್ಚಿಕೊಂಡು ಕ್ರಿಯಾಹೀನವಾಗಿ ಇರುತ್ತದೆ. ಮುಚ್ಚಿಕೊಂಡು ಕ್ರಿಯಾಹೀನವಾಗಿರುತ್ತದೆ. ಈ ತುದಿಗಳನ್ನು ತೆರೆದು ನಾಡಿ ಪ್ರವಾಹವನ್ನು ಸುಷುಮ್ನದ ಮುಖಾಂತರದ ಮೇಲಕ್ಕೆ ಕಳುಹಿಸಬೇಕು. ಕುಂಡಲಿ ಸಾಧನೆ ಮಾಡಬೇಕು. ಕುತ್ಕೊಂಡು ಸಾಧನೆ ಮಾಡ್ತಾ ಇದ್ದರೆ ಕುಂಡಲಿ ಒಂದೊಂದು ಚಕ್ರನೇ ನಮಗೆ ಆಕ್ಟಿವೇಟ್ ಆಗ್ತಾ ಮೇಲೆ ಹೋಗುತ್ತದೆ.